ಎಲ್ಲರಿಗೂ ನಮಸ್ಕಾರ. ಪದ್ದಿ ನಿನ್ನ ನೋಡಿದ ಮೇಲೆ ನನ್ನ ಬುದ್ಧಿ ಕೆಟ್ಟೋಯ್ತಲ್ಲೇ ಪದ್ದಿ ಎಂಬ ಈ ಜಾನಪದ ಗೀತೆಯನ್ನು ಎಲ್ಲರೂ ಕಡೆವರೆಗೂ ಕೇಳಿ ಆನಂದಿಸಿ ಆಶೀರ್ವದಿಸಿ. ಲೇ ಪದ್ದಿ, ಲೇ ಪದ್ದಿ, ನಿನ್ನ ನೋಡಿದ ಮೇಲೆ ನನ್ನ ಬುದ್ಧಿ ಕೆಟ್ಟೋಯ್ತಲ್ಲೇ ಪದ್ದಿ. ಲೇ ಪದ್ದಿ, ನಿನ್ನ ನೋಡಿದ ಮೇಲೆ ನನ್ನ ಬುದ್ಧಿ ಕೆಟ್ಟೋಯ್ತಲ್ಲೇ ಪದ್ದಿ. ಬುದ್ಧಿ ಕೆಟ್ಟೋದ್ಮೇಲೆ ನಿಂದೇ ಚಿಂತೆ ಮಾಡಿ ನಿದ್ದೆ ಕೂಡ ಬಿಟ್ಟೋಯ್ತಲ್ಲೇ ಪದ್ದಿ. ಬುದ್ಧಿ ಕೆಟ್ಟೋದ್ಮೇಲೆ ನಿಂದೇ ಚಿಂತೆ ಮಾಡಿ ನನ್ನ ನಿದ್ದೆ ಕೂಡ ಬಿಟ್ಟೋಯ್ತಲ್ಲೇ ಪದ್ದಿ. ಪದ್ದಿ, ನನ್ನ ಬುದ್ಧಿ ನಿದ್ದೆ ಎರಡು ಕೆಡ್ಸಿದ ಪದ್ದಿ. ಪದ್ದಿ, ನನ್ನ ಬುದ್ಧಿ ನಿದ್ದೆ ಎರಡು ಕೆಡ್ಸಿದ ಪದ್ದಿ. ನೀನಿದ್ರೆ ನನ್ನ ಬಾಳು ಸೊಗಸೆ ಕಣೆ ಪದ್ದಿ. ಪದ್ದಿ, ನೀನಿದ್ರೆ ನನ್ನ ಬಾಳು ಸೊಗಸೆ ಕಣೆ ಪದ್ದಿ. ಪದ್ದಿ, ನೀನಿಲ್ದೆ ಹೋದ್ರೆ ನನ್ನ ಬಾಳು ಎರಡು ಓಳೆ ಕಣೆ ಪದ್ದಿ. ಪದ್ದಿ, ನೀನಿಲ್ದೆ ಹೋದ್ರೆ ನನ್ನ ಬಾಳು ಎರಡು ಓಳೆ ಕಣೆ ಪದ್ದಿ. ಲೇ ಪದ್ದಿ, ನಿನ್ನ ನೋಡಿದ ಮೇಲೆ ನನ್ನ ಬುದ್ಧಿ ಕೆಟ್ಟೋಯ್ತಲ್ಲೇ ಪದ್ದಿ. ಬುದ್ಧಿ ಕೆಟ್ಟೋದ್ಮೇಲೆ ನಿಂದೆ ಚಿಂತೆ ಮಾಡಿ ನಿದ್ದೆ ಕೂಡ ಬಿಟ್ಟೋಯ್ತಲ್ಲೇ ಪದ್ದಿ. ನನ್ನ ನಿದ್ದೆ ಕೂಡ ಬಿಟ್ಟೋಯ್ತಲ್ಲೇ ಪದ್ದಿ. ಲೇ ಪದ್ದಿ, ನನ್ನ ಬುದ್ಧಿ ನಿದ್ದೆ ಎರಡು ಕೆಡ್ಸಿದ ಪದ್ದಿ. ನಿನ್ನುಚ್ಚು ನನಗೆ ಹೆಚ್ಚಾಯ್ತಲ್ಲೇ ಪದ್ದಿ. ಲೇ ಪದ್ದಿ, ನನ್ನ ಬುದ್ಧಿ ನಿದ್ದೆ ಎರಡು ಕೆಡ್ಸಿದ ಪದ್ದಿ. ನಿನ್ನುಚ್ಚು ನನಗೆ ಹೆಚ್ಚಾಯ್ತಲ್ಲೇ ಪದ್ದಿ. ನೀನು ನನಗೆ ಸಿಕ್ಕರೆ ಸಕ್ಕರೆ ಅಂತ ತಿಳ್ಕೊಂಡು ಅಕ್ರೆಯಿಂದ ಒತ್ತು ತಿರ್ತೀನಿ ಕಣೆ ಪದ್ದಿ. ಪದ್ದಿ, ನೀನು ನನಗೆ ಸಿಕ್ಕರೆ ಅಕ್ರೆ ಅಂತ ಸಕ್ಕರೆ ಅಂತ ತಿಳ್ಕೊಂಡು ಅಕ್ರೆಯಿಂದ ಒತ್ತು ತಿರ್ತೀನಿ ಕಣೆ ಪದ್ದಿ. ಪದ್ದಿ, ನೀನು ನನಗೆ ಸಿಗದೆ ಹೋದರೆ ನಿನ್ನುಚ್ಚು ನನಗೆ ಹೆಚ್ಚಾಗೋಗಿ ನಿಜವಾದ ಹುಚ್ಚೆ ಹಾಗೆ ಬಿಡ್ತೀನಿ ಕಣೆ ಪದ್ದಿ. ಪದ್ದಿ, ನೀನು ನನಗೆ ಸಿಗದೆ ಹೋದರೆ ನಿನ್ನುಚ್ಚು ನನಗೆ ಹೆಚ್ಚಾಗೋಗಿ ನಿಜವಾದ ಹುಚ್ಚೆ ಹಾಗೆ ಬಿಡ್ತೀನಿ ಕಣೆ ಪದ್ದಿ. ಪದ್ದಿ, ನೀನು ಒದ್ರು ಸರಿ ನಿನ್ನಿಂದೆ ನಾನಿದ್ದೇ ಇರ್ತೀನಿ ಕಣೆ ಪದ್ದಿ. ಪದ್ದಿ, ನೀನು ಒದ್ರು ಸರಿ ನಿನ್ನಿಂದೆ ನಾನಿದ್ದೇ ಇರ್ತೀನಿ ಕಣೆ ಪದ್ದಿ. ಪದ್ದಿ, ನೀನು ಒದ್ರು ಸರಿ ನಿನ್ನಿಂದೆ ನಾನಿದ್ದೇ ಇರ್ತೀನಿ ಕಣೆ ಪದ್ದಿ. ನಿನ್ನಿಂದೆ ನಾನಿದ್ದೇ ಇರ್ತೀನಿ ಕಣೆ ಪದ್ದಿ.